ಆತ್ಮೀಯ ಎಲ್ಲ ಸ್ನೇಹಿತರೆ, ಇವತ್ತು ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆ. ಅಂತಾರಾಷ್ಟ್ರೀಯ ಕಾಫಿ ಮಂಡಳಿ ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಅಕ್ಟೋಬರ್ ಒಂದನೇ ತಾರೀಕನ್ನ ಇವತ್ತು ಕಾಫಿ ದಿನಾಚರಣೆ ದಿನವನ್ನು ಮಾಡ್ತದೆ. ಕಳೆದ ಒಂಬತ್ತು ಕಾಫಿ ದಿನಾಚರಣೆಗಳನ್ನು ಹಾಸನ ಜಿಲ್ಲೆಯಲ್ಲಿ ಮಾಡಿದ್ದೀವಿ ಯಶಸ್ವಿಯಾಗಿ. ಇವತ್ತು ಮೈಸೂರಿನ ಸಾಂಸ್ಕೃತಿಕ ನಗರಿಯಲ್ಲಿ ಮೈಸೂರು ಜಿಲ್ಲೆಯ ಜನತೆಗೆ ಉಚಿತವಾಗಿ ಪರಿಶುದ್ಧ ಕಾಫಿಯನ್ನು ಕುಡಿಸಬೇಕು ಅನ್ನೋ ಉದ್ದೇಶದಿಂದ ಹಾಗೂ ರಾಜಮನೆತನಕ್ಕೂ ಮತ್ತೆ ಕಾಫಿ ಬೆಳೆಗಾರಿಗೂ ನಿಕಟವಾದ ಸಂಪರ್ಕ ಇರೋದ್ರಿಂದ ಮೈಸೂರಿನ ಮಹಾರಾಜರು ಹಾಗೆ ಕೊಡಗು ಮತ್ತೆ ಆ ಮೈಸೂರು ಎಂ ಪಿಗಳಾದಂಥ ಒಡೆಯರ್ನ ಕೇಳಿದ್ವಿ, ಅವರು ಕೂಡ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿದ್ರು. ಆ ಉದ್ದೇಶದಿಂದ ಇವತ್ತು ಮೈಸೂರಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆಯನ್ನ ಆಯೋಜಿಸಿದ್ವಿ. ನಮ್ಮ ಸುತ್ತೂರು ಶ್ರೀ ಶ್ರೀಗಳು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಈಗಾಗಲೇ ಆದಿಚುಂಚನಗಿರಿ ಮಹಾಸ್ವಾ ಮಠದ ಕಾರ್ಯದರ್ಶಿಗಳಾದ ಸೋಮನಾಥೇಶ್ವರ ಸ್ವಾಮೀಜಿಯವರು ಕಾರ್ಯನಿಮಿತ್ತ ಬಂದು ಹೋಗಿದ್ದಾರೆ. ಈಗಾಗಲೇ ಮಹಾರಾಜರು ಅರಮನೆಯ ಒಂದು ಸಾಂಪ್ರದಾಯಿಕ ಪೂಜೆ ಇರೋದ್ರಿಂದ ಈಗಾಗಲೇ ನಾನು ಕಂಕಣ ತೊಟ್ಬಿಟ್ಟಿದ್ದೀನಿ. ಹಾಗಾಗಿ ದಯವಿಟ್ಟು ಬರ್ಲಿಕ್ಕೆ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಹಾಸನ ಜಿಲ್ಲೆಗೆ ಬಂದು ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತೇನು ಕಾಫಿ ದಿನಾಚರಣೆಯನ್ನು ಆಚರಿಸ್ತಿದ್ದೀವಿ, ಇದರ ಉದ್ದೇಶ ಭಾರತೀಯ ಕಾಫಿಯ ವೈಶಿಷ್ಟ್ಯತೆಯನ್ನ, ಭಾರತೀಯ ಕಾಫಿ ನಮ್ಮಲ್ಲಿ ಏನು ಕುಂದುಕೊರತೆಗಳಿದೆ, ಕಾಫಿ ಕುಡಿಯೋದ್ರಿಂದ ಏನೆಲ್ಲ ಲಾಭಗಳಿದೆ ಅದನ್ನ ಜಗತ್ತಿಗೆ ನಾವು ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ಮೈಸೂರಲ್ಲಿ ಸಾಂಸ್ಕೃತಿಕ ನಗರಿ ಇದು, ದಸರಾ ಸಮಯ ಇರೋದ್ರಿಂದ ಇಲ್ಲಿ ಮೈಸೂರಿನ ಜನರಿಗೆ ಉತ್ತಮವಾದ ಕಾಫಿ ಕೊಡಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ದಿನದಲ್ಲಿ ನಾವು ಮೈಸೂರಲ್ಲಿ ಯಾರು ಉತ್ತಮ ಕಾಫಿಯನ್ನು ಕೊಡ್ತಾರೆ ಅಂತೇಳಿ ಹಲವಾರು ಹೋಟೆಲ್ಗಳಲ್ಲಿ ಟೇಸ್ಟಿಂಗ್ ಕೂಡ ಮಾಡಿದ್ದೀವಿ. ಅದನ್ನು ಕೂಡ ಫಸ್ಟು ಸೆಕೆಂಡು ನಾವು ಪ್ರೈಸ್ ಕೂಡ ಕೊಡ್ತಾ ಇದೀವಿ. ಸರ್, ಈ ದೇಶದ ಎರಡು ಕಣ್ಣು ಅಂದ್ರೆ ಒಂದು ಬೆಳೆಗಾರ, ಇನ್ನೊಂದು ಈ ದೇಶವನ್ನು ಕಾಯ್ತಿರ್ತಕ್ಕಂಥ ಸೈನಿಕರು. ಕಾಫಿ ಬೆಳೆಗಾರ ಇವತ್ತು ಅತ್ಯಂತ ಸಂಕಷ್ಟದಲ್ಲಿದ್ದಾನೆ. ಈಗಾಗಲೇ ನಿಮ್ಮ ಮಾಧ್ಯಮದ ಮೂಲಕ ಮಾತ್ರ ಕಾಫಿಗೆ ಶುಕ್ರದೆಸೆ ಒಳ್ಳೆ ಬೆಲೆ ಅಂತಿದೆ. ಇವತ್ತು ಕಾಫಿ ಬೆಳೆ ಹವಾಮಾನ ವೈಪರೀತ್ಯ ಇರ್ಬೋದು, ಕಾಡು ಮಾನವ ಮತ್ತು ಕಾಡು ಪ್ರಾಣಿಗಳ ಸಂಘರ್ಷ ಇರ್ಬೋದು, ಹಲವಾರು ಸವಾಲುಗಳನ್ನ ಎದುರಿಸ್ತಿದ್ದೀವಿ. ಅದ್ರ ಜೊತೆಗೆ ನಮಗೆ ಅತಿ ಹೆಚ್ಚು ಹೆಚ್ಚು ತೊಂದರೆ ಇರ್ತಕ್ಕಂಥದ್ದು ನಮಗೆ ಲೇಬರ್ ಸಮಸ್ಯೆ ಇರ್ಬೋದು. ಹಾಗಾಗಿ ಸುಮಾರು ಸಮಸ್ಯೆಗಳಿದ್ದಾವೆ. ಹಾಗಾಗಿ ಏನು ಇವತ್ತು ಭಾರತ ಸರ್ಕಾರ ಇದೆ, ಕರ್ನಾಟಕ ಸರ್ಕಾರ ಇದೆ, ಕಾಫಿ ಮಂಡಳಿ ಕಾಫಿ ಬೆಳೆಗಾರ ರೈತರ ನೆರವಿಗೆ ಬರಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ. ಸರ್, ಈಗಾಗಲೇ ಇವತ್ತು ವಿಜಯವಾಣಿ ಪತ್ರಿಕೆಯಲ್ಲಿ ಬಂದಿದೆ ಅನ್ಕೋತೀನಿ, ಕಾಫಿಯನ್ನ ವಿಮೆ ವ್ಯಾಪ್ತಿಯೊಳಗೆ ಸೇರಿಸಿಲ್ಲ. ಈಗಾಗಲೇ ನಮಗೆ ಹವಾಮಾನ ವೈಪರೀತ್ಯ ಇರ್ಬೋದು, ಕಾಡು ಪ್ರಾಣಿಗಳಿಂದ ತೊಂದರೆ ಇರ್ಬೋದು. ಈಗಾಗಲೇ ಫಸಲ್ ಬಿಮಾ ಯೋಜನೆಯಲ್ಲಿ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಪೆಪ್ಪರ್ ಅನ್ನ ಸೇರಿಸಿದ್ದಾರೆ, ಆದರೆ ಕಾಫಿಯನ್ನ ಸೇರಿಸಿಲ್ಲ. ಅದರಿಂದ ಅದ್ರ ಜೊತೆಗೆ ಎನ್ ಡಿ ಆರ್ ಎಫ್ ಮತ್ತೆ S D R F fund ಅಂತೇಳಿ ಈಗಾಗಲೇ ಏನು ನಷ್ಟ ಅನುಭವಿಸುತ್ತೆ ಆ ಸಂದರ್ಭದಲ್ಲಿ ಸರ್ಕಾರ ಕೊಡ್ತಾ ಇದೆ. ಆ ಪರಿಹಾರ ಕೊಡ್ತಿರ್ತಕ್ಕಂಥ ಮೊತ್ತ ಕೇವಲ ಎರಡು ಹೆಕ್ಟೇರ್ಗೆ ಮಾತ್ರ ಸೀಮಿತ ಮಾಡಿದ್ದಾರೆ. ಒಬ್ಬ ವ್ಯಕ್ತಿಗೆ ನೂರು ಎಕರೆ ಜಮೀನಿದ್ರು ಕೂಡ ಕೊಡೋದು ಎರಡು ಹೆಕ್ಟೇರ್ಗೆ ಮಾತ್ರ. ಅದ್ರ ಲಿಮಿಟ್ ಕೂಡ ಕೇವಲ ಹದಿನೆಂಟು ಸಾವಿರ ಒಂದು ಹೆಕ್ಟೇರ್ಗಿದೆ. ಆ ಒಂದು ಏನು ಪರಿಹಾರ ಹಣ ಬರ್ತಾ ಇದೆ, ಅದನ್ನ ಏನು ಅಂದ್ರೆ ಏನು ಕೂಡ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಅದನ್ನ ಭಾರತೀಯ ಕಾಫಿ ಮಂಡಳಿ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ಎನ್ ಡಿ ಆರ್ ಎಫ್ ಮೊತ್ತವನ್ನ ಜಾಸ್ತಿ ಮಾಡಬೇಕು. ಅದ್ರ ಜೊತೆಗೆ ಏನು ಎಕರೆವಾರು ನಮಗೆ ಅಟ್ಲೀಸ್ಟ್ ಹತ್ತು ಹೆಕ್ಟೇರ್ಗೆ ಏನು ನಷ್ಟ ಆದ ಸಂದರ್ಭದಲ್ಲಿ ಪರಿಹಾರ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ ಸರ್. ಲೋಹಿತ್ ಅಂತ ನಾನು ಹಾಸನ ಜಿಲ್ಲಾ ಪ್ಲಾಂಟರ್ ಸಂಘದ ಗೌರವ ಕಾರ್ಯದರ್ಶಿ ಕೆಲಸ ಮಾಡ್ತೇನೆ.